ನಮಸ್ಕಾರ ನನ್ನವರೆಲ್ಲರಿಗೂ. ಅಪ್ಪ, ಏನ್ ಚಳಿ ಅಂತೀರಾ? ಆಚೆಲ್ಲೂ ಚಿಟ್ಟಪಟ್ಟ ಚಿಟ್ಟಪಟ್ಟ ಚಳಿ. ಚಳಿಗೆ ಏನಾರ ತಿನ್ಬೇಕು ಅನ್ನಿಸ್ತಾ ಇತ್ತು. ನಿನ್ನೆ ಬೋಂಡ ಬಜ್ಜಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದೆ. ಅಲ್ಲಿ ಚಿಟಪಟ ಮಳೆ, ಇಲ್ಲಿ ಚಿಟಪಟ ಜೋಳ. ಬೇಯಕ್ಕೆ ಅಂತ ತಂದಿದ್ದು, ಬೇಯಿಸಕ್ಕೆ ಅಂತ. ಬಟ್ ಒಂದೇ ಒಂದ ನಿಮಗೆ ಶಾಂಪಲ್ ತೋರ್ಸೋಣ ಹೆಂಗಿರುತ್ತೆ ಅಂತ ಸುಡ್ತಾ ಇದ್ದೀನಿ. ಅಂಡೆ ಒಲೆಯಲ್ಲಿ ಸುಡಬೇಕಾಗಿತ್ತು, ಆದ್ರೆ ಅಂಡೆ ಒಲೆಯಲ್ಲಿ ಬೆಂಕಿ ಕೆಟ್ಟೋಗಿದೆ. ಆಮೇಲೆ ಇನ್ನೊಂದು, ಅಲ್ಲಿ ಅಂಡೆ ಒಲೆಯಲ್ಲಿ ವಿಡಿಯೋ ಮಾಡಕ್ ಹೋದ್ರೆ ನಿಮಗೆ ತೋರ್ಸಕ್ಕೆ ಈ ವಿಡಿಯೋ ಬರಲ್ಲ, ಬೇರೆ ವಿಡಿಯೋನೇ ಬರುತ್ತೆ. ಅದಕ್ಕೋಸ್ಕರ ಇಲ್ಲೇ ಸುಡ್ತಾ ಇದ್ದೀನಿ. ಮಳೆ ಇಲ್ಲ ಅಂದ್ರೆ ಆಚೆ ಸುಡ್ತಿದ್ದೆ, ಸಖತ್ತಾಗಿರುತ್ತೆ. ಸೌಂಡ್ ನೋಡಿ. ಆಕ್ಚುಲಿ ಈ ತರ ಮಾಡಿ ತಿನ್ಬಾರ್ದು, ಬಟ್ ನಾನು ಯಾವತ್ತೂ ಈ ತರ ಮಾಡಿ ತಿಂದಿಲ್ಲ. ಅಪರೂಪಕ್ಕಲ್ವಾ ತಿಂತಾ ಇದ್ದೀನಿ. ನನ್ಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಒಲೆಯಲ್ಲಿ ಸುಡಬೇಕು, ತಿನ್ಬೇಕು. ಈ ತರ ಯಾವತ್ತೂ ನಾನು ಸುಟ್ಟೋಳೆ ಅಲ್ಲ. ಆದ್ರೆ ವಿಧಿ ಇಲ್ಲ, ಈಗ ಮಳೆ ಇರೋದ್ರಿಂದ ಇಲ್ಲಿ ಸುಡ್ತಾ ಇದ್ದೀನಿ. ಹಂಗೆ ನಿಮ್ಗೆಲ್ಲ ಒಂದು ಮಾತು, ನಿನ್ನೆ ನನಗೆ ಯಾರೋ ಹೇಳಿದ್ದು, ನನಗೂ ನಿಜ ಅನ್ಸ್ಬಿಡ್ತು. ಬಟ್ ನಿಮ್ಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ. ಒಂದ್ ಹೆಣ್ಣಾದವಳು ತಾಯಿ ಮನೇಲಿ, ಅಂದ್ರೆ ಅಮ್ಮನ ಮನೇಲಿ ಅಮ್ಮ ಕೊಡೋ ಶಿಕ್ಷಣವನ್ನೆಲ್ಲ ಪೂರ್ತಿಯಾಗಿ ಕಲ್ತ್ರೆ, ಅತ್ತೆ ಮನೇಲಿ ತಾಯಿ ಕೊಡೋ ಶಿಕ್ಷಣ, ಅತ್ತೆ ಕೊಡೋ ಶಿಕ್ಷಣ ಅನ್ಭವಿಸಂಗಿಲ್ವಂತೆ. ನಿಜನೇ ಅಲ್ವಾ? ಅಮ್ಮ ಹೇಳ್ದಂಗೆ ನಾವು ಕೇಳ್ಕೊಂಡಿದ್ರೆ ಅಪ್ಪ ಅತ್ತೆ ತಾವೇನು ಶಿಕ್ಷೆನೇ ಅನ್ಭವಿಸಂಗಿಲ್ಲ. ನಿಜ ತಾನೇ? ಭಯಂಕರ ಚಿಟಪಟ ಅಂತೈತೆ. ನಾನು ಏನ್ ಮಾತಾಡ್ತೀನಿ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಬೆಂಕಿ ಅಂದ್ರೆ ಭಯ. ಬಾಯಲ್ಲಿ ನೀರ್ ಬರ್ತೈತೆ ನಿಮ್ಗೆ? ನನ್ಗಂತೂ ಬರ್ತಾ ಇದೆ. ನಾನು ತಿನ್ನೋ ವಿಷಯದಲ್ಲಿ ಸೀರಿಯಸ್. ಇದೆಲ್ಲ ಆಯ್ತು. ಇವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಡ್ತೀನಿ ನೋಡಿ. ಯಾಕೆಂದ್ರೆ ಇದರಲ್ಲಿ 20 ವರ್ಷ ಎಕ್ಸ್ಪೀರಿಯನ್ಸ್ ನನಗೆ. ನಂಬಲಿಲ್ಲ ಅಂದ್ರೆ ನೆಕ್ಸ್ಟ್ ವಿಡಿಯೋ ನೋಡಿ ನೀವೇ ನಂಬ್ತೀರಾ. ರೋಸ್ಟ್ ಆಯ್ತು, ಸಾಕು. ಹಾ, ಇದಕ್ಕೊಂದು ಪಟ್ ಅಂತ ಒಂದು ಮಸಾಲೆ ರೆಡಿ ಮಾಡೋಣ. ಚಿಟ್ಟಪಟ್ಟ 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 ಸಾಕಲ್ಲ, ಇಷ್ಟೇ ಸಾಕು ಅನ್ಕೊಂತೀನಿ. ಇದಕ್ಕೆ ಸ್ವಲ್ಪ ನೀರು ಆಯ್ತಾ? ಇದಕ್ಕೆ ನಮಕ್ ಕಹ ಏ, ವೇಟ್ ವೇಟ್, ಇದಕ್ಕೆ ಹಾಕೋಬೇಕು. ಇದು ನೀರು ಜಾಸ್ತಿ ಆಗುತ್ತೆ ಎರಡು ಜೋಳಗೆ, ಇನ್ನೊಂದು ಸುಟ್ಕೊಂಡ್ಬಿಡ್ತೀನಿ. ಪುಡಿ ಉಪ್ಪು, ಹಾಗೆ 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 ಸ್ವಲ್ಪ ಚಿಲ್ಲಿ ಪೌಡರ್, ಖಾರದ ಪುಡಿ. ಅಪ್ಪಟ ಕನ್ನಡದವ್ರು ನಾವು, ಇಂಗ್ಲೀಷ್ ಯೂಸ್ ಮಾಡಬಾರ್ದು. ಇಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಂಜಾಯ್ ಮಾಡ್ಬೋದು, ಇಷ್ಟು ಅಂತ ಏನಿಲ್ಲ ಖಾರದ ವಿಷಯದಲ್ಲಿ. ಇದನ್ನ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಹೊಡಿಬೇಕು ಹಿಂಗೆ.
ಮಿಕ್ಸ್ ಹೊಡ್ದಿ, ಮಿಕ್ಸ್ ಹೊಡ್ದಿ. ಒಂದು ನಿಂಬೆ ಹಣ್ಣು, ಒಂದು ನಿಂಬೆಹಣ್ಣು ತಗೊಂಡು ಚೆನ್ನಾಗಿ ಒಸ್ಕಿ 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 ಒಸ್ಕಿ, ಆಲ್ರೆಡಿ ಒಸ್ಕಿದ್ದೀನಿ, ಸುಮ್ಮನೆ ನಿಮ್ಗೆ ತೋರಿಸ್ತಾ ಇರೋದು. ಹೀಗೆ ಕಟ್ ಮಾಡಬೇಕು. ಬಾರವ. ಈ ನಿಂಬೆಹಣ್ಣು ತಗೋಬಿಟ್ಟು ಚಕ್ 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 ಅಂತ ಅದ್ಬೇಕು ಹಿಂಗೆ ನೀವು ಹುಳಿ ಒಳಗೆ. ಹಿಂಗೆ ಅದ್ಬಿಟ್ಟು ಕೈ ಉರಿ ಬಂದ್ಬಿಡುತ್ತೆ. ಒಂದು ನಿಮಿಷ ಇರಿ, ಕೈಯಲ್ಲಿ ಇಟ್ಕೊಂಡು ರಬ್ ಮಾಡಿದ್ರೆ ಕೈ ಉರಿ ಬರುತ್ತೆ. ಹಾಂ, ಈ ಥರ ಜೋಳದ ಎಲೆ ತಗೊಂಡು ಈ ನಿಂಬೆಹಣ್ಣು ತಗೊಂಡಿಲ್ಲಿ ಚೆನ್ನಾಗಿ ಚಕ್ಕ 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 ಅಂತ ಹಜ್ಬೇಕು. ಹೆಂಗ್ ಕಾಣಿಸ್ತಾ ಇದೆ? ನಾನು ತಿನ್ನೋದಂತೂ ತೋರ್ಸಲ್ಲಪ್ಪ ನಿಮ್ಗೆ, ಬರೀ ಮಸಾಲೆ ಹಚ್ಚೆ ತೋರಿಸ್ತೀನಿ. ಯಾಕೆಂದ್ರೆ ನಿಮ್ ಕಮೆಂಟ್ಗಳು ನೋಡೋಕ್ಕಾಗಲ್ಲ ನಾನು, ಅದರಿಂದ ತಿನ್ನೋ ವಿಡಿಯೋ ಹಾಕಲ್ಲ. ಇದು ಸ್ವಲ್ಪ ಇನ್ನೂ ಗಟ್ಟಿ ಇರಬೇಕಾಯ್ತು ಮಸಾಲೆ, ಸ್ವಲ್ಪ ನೀರು ಜಾಸ್ತಿ ಆಯಿತು. ಇರಲಿ, ನಿಂಬೆ ಹುಳಿ ಇರೋದ್ರಿಂದ ಸರಿ ಹೋಗುತ್ತೆ. ಇದನ್ನ ಇನ್ನೊಮ್ಮೆ ಸುಟ್ಟರು ಚೆನ್ನಾಗಿರುತ್ತೆ, ಆದ್ರೆ ಬೇಡ ಹೀಗೆ. ಸಖತ್ತಾಗಿದೆ. ಈಗಲೇ ಹೋಗಿ ಜೋಳ ತಂದು ಸುಟ್ಕೊಂತೀನಿ. ಜೋಳ ಸಿಗ್ಲಿಲ್ಲ ಅಂದ್ರೆ ನನಗೆ ಕಮೆಂಟ್ ಹಾಕಿ, ನಾನೇ ಕೊಡ್ತೀನಿ. ಯಾಕೆಂದ್ರೆ ಜೋಳದ ಗಡಿ ಆಚೆಲಿದೆ, ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ. ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನೋಡ್ತೀರಲ್ಲ, ಅದ್ರದ್ದು ಪ್ರೊಫೈಲ್ ಹೋಗಿ ಆ ವಿಡಿಯೋ ನೋಡಿ ನನಗೆ ಕಮೆಂಟ್ ಹಾಕಿ. ಓಕೆ, ಟಾಟಾ ಟಾಟಾ ಟಾಟಾ. ಬಿಸಿ ತಣ್ಣಗಾಗ್ಬಿಡುತ್ತೆ, ಬಿಸಿ ಇದ್ದಾಗಲೇ ತಿನ್ಬಿಡ್ಬೇಕು. ಬಾಯ್.